Akashvani Madikeri. Kodava ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತು ನಮ್ಮ ಜೊತೆಯಲ್ಲಿ kodava sahitya academy ಯ ಅಧ್ಯಕ್ಷರಾದ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವರಿಂದ ಈ kodava sahitya academy ಯ ಸ್ಥಾಪನೆಯ ಉದ್ದೇಶ ಮತ್ತು ಇಲ್ಲಿವರೆಗೂ ಆಗಿರುವಂಥ ಕೆಲಸ ಮತ್ತು ಮುಂದೆ ಏನೆಲ್ಲ ಕೆಲಸ ಆಗಬೇಕಾಗಿದೆ ಈ kodava ಭಾಷೆಯ ಅಭಿವೃದ್ಧಿಗೆ ಅನ್ನೋದ್ರ ಬಗ್ಗೆ ನಾವು ಅವರಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಮಹೇಶ್ ನಾಚಯ್ಯ ಅವರೇ, ತಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ,
ಈಗ kodava ಭಾಷೆ ಒಂದು ವಿಶಿಷ್ಟವಾದ ಭಾಷೆ ಅಂತ ಹೇಳ್ಬೋದು.
ಒಳ್ಳೆಯದಾಗಲಿ. ಹೌದು ಹೌದು,
ಕನ್ನಡ ಭಾಷೆಯ ಒಂದು ಸೋದರ ಭಾಷೆ, ಒಡನಾಡಿ ಭಾಷೆ.
ಒಡನಾಡಿ ಭಾಷೆ, ಹೌದು,
ಹೀಗಿರುವಾಗ ಇದಕ್ಕೋಸ್ಕರ ನಮ್ಮ karnataka ಸರ್ಕಾರ kodava ಸಾಹಿತ್ಯದ ಒಂದು ಅಭಿವೃದ್ಧಿಗೆ ಒಂದು academy ಯನ್ನೇ ಪ್ರಾರಂಭ ಮಾಡಿದೆ.
ಖಂಡಿತ.
ಇದು ಯಾವ ಪ್ರಾರಂಭ ಆಯಿತು, ಇದರ ಉದ್ದೇಶ ಏನು ಅಂತ ಮೊದಲಿಗೆ ಒಂದು ಸಂಕ್ಷಿಪ್ತವಾಗಿ ನಮ್ಮ ಕೇಳುಗರಿಗೆ ಹೇಳ್ತೀರಾ?
ನಮ್ಮ karnataka ಅಂದರೆ ಒಂದು ಬಹುಸಂಸ್ಕೃತಿ ಇರುವಂಥ ಒಂದು ರಾಜ್ಯ, ತಮಗೆಲ್ಲರಿಗೂ ಗೊತ್ತು.
ಹ್ಞೂ, ಹೌದು.
ಈ ರಾಜ್ಯದಲ್ಲಿ ಸುಮಾರು ಹದಿನಾಲ್ಕು ವಿಧದ ಭಾಷೆಗಳಿವೆ.
ಹ್ಞೂ
ಆ ಹದಿನಾಲ್ಕು ವಿಧದ ಭಾಷೆಗಳಿಗೆ karnataka ಸರ್ಕಾರ ಈ ಸೋದರ ಭಾಷೆ ಅಂತ ತಾವೇನು ಹೇಳ್ತೀರಾ ಅಥವಾ ಒಡನಾಡಿ ಭಾಷೆಗಳು, ಅವನ್ನು ಜೀವಂತವಾಗಿ ಇರಿಸ್ಕೊಳ್ಬೇಕು, ಅವುಗಳು ಸಮೇತ ನಮ್ಮ ಕನ್ನಡದ ಸಮಸಮವಾಗಿ ಇರಬೇಕು, ಇವೆಲ್ಲವೂ ಒಟ್ಟಾರೆ ಬೆಳವಣಿಗೆಯನ್ನು ಕಾಣಬೇಕು ಅಂತ ಹೇಳುವ ಒಂದು ಸದುದ್ದೇಶದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕ kodava sahitya academy ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ.
ಹ್ಞೂ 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 ಹ್ಞೂ
ಆವಾಗ ನಮ್ಮ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಾಗಿದ್ದರು.
ಮುಖ್ಯಮಂತ್ರಿ. ಹ್ಞೂ
ಪೂರಕವಾಗಿ ನಮ್ಮ ಜಿಲ್ಲೆಯವರೇ ನಮ್ಮವರೇ ಆಗಿರ್ತಕ್ಕಂಥ ಮೇರಿಯಂಡ ಸಿ ನಾಣಯ್ಯನವರು ಕಾನೂನು ಮಂತ್ರಿಗಳಾಗಿದ್ದರು.
ಹ್ಞೂ ಹ್ಞೂ
ಅವರ ಪ್ರಯತ್ನದಿಂದ ಆಗಿರ್ತಕ್ಕಂಥ ಒಂದು academy ಇದು.
ಹ್ಞೂ
ಈ academy ಆದಮೇಲೆ kodava ಭಾಷೆಗೆ ಒಂದು ಜೀವಂತಿಕೆ ಬಂದಿದೆ.
ಹ್ಞೂ
ಅಲ್ಲಿಂದ ಮೊದಲುಗೊಂಡು ಇಲ್ಲಿಯವರೆಗೆ ಸುಮಾರು ಮೂವತ್ತು ವರ್ಷಗಳವರೆಗೆ kodava ಭಾಷೆ ತುಂಬ ಬೆಳೆದಿದೆ.
ಹ್ಞೂ ಹ್ಞೂ
ಜನಗಳಲ್ಲಿ ಅಭಿಮಾನದ ಕೊರತೆ ತುಂಬ ಇದೆ, ಆದರೆ ಭಾಷೆಯ ಬೆಳವಣಿಗೆಯನ್ನು academy ಮೂಲಕ ಖಂಡಿತ ಮಾಡಿದೆ, ಅದರಲ್ಲಿ ಇಲ್ಲ ಅಂತ ಹೇಳುವಂಥದ್ದು ಏನಿಲ್ಲ.
ಹ್ಞೂ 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 ಹ್ಞೂ
kodava ಭಾಷೆ ಇದ್ದರೆ ಮಾತ್ರ ಒಂದು ಜನಾಂಗ ಇರಲಿಕ್ಕೆ ಸಾಧ್ಯ ಅಥವಾ ಒಂದು ಸಂಸ್ಕೃತಿ ಇರಲಿಕ್ಕೆ ಸಾಧ್ಯ.
ಹ್ಞೂ
ಇದು ನಾವೆಲ್ಲ ಮಾತಾಡ್ಕೊಂಡು ಬರುವಂಥದ್ದು.
ಆದರೂ ನಾವು ಅದನ್ನು ಒಪ್ಕೊಳ್ಬೇಕು. ಯಾಕೆಂತಂದರೆ ಒಂದು ಜನಾಂಗ, ಅದರಲ್ಲೂ ವಿಶೇಷವಾಗಿ ಈ ಕೊಡಗಿನ kodava ಜನಾಂಗ, kodava ಜನಾಂಗ ಅಂದರೆ ಒಟ್ಟು ಇಪ್ಪತ್ತೊಂದು ಜನಾಂಗಗಳು ಇದಕ್ಕೆ ಸೇರಿಕೊಂಡಿವೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎಲ್ಲ ಇಪ್ಪತ್ತೊಂದು ಜನಾಂಗ ಸೇರಿ ಇರುವಂಥದ್ದು kodava ಸಂಸ್ಕೃತಿ, kodava ಭಾಷೆ, kodava ಆಚಾರ ವಿಚಾರ, ಕಲೆ, ಸಂಸ್ಕೃತಿ ಏನೆಲ್ಲ ಇದೆ ಇದೆಲ್ಲ ಒಂದು ದೊಡ್ಡ ಆಲದ ಮರದಲ್ಲಿ kodava ಎಂಬ ಒಂದು ಬುಡದಲ್ಲಿ ಇರುವಂಥದ್ದು.
ಹ್ಞೂ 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 ಹೌದು.
ಈ ಮೂವತ್ತು ವರ್ಷಗಳಿಂದ ನಮ್ಮ ರಾಜ್ಯ ಸರ್ಕಾರದ ಒಂದು ಸಹಕಾರದಲ್ಲಿ ಭಾಷೆಯ ಬೆಳವಣಿಗೆ, ಸಾಹಿತ್ಯದ ಬೆಳವಣಿಗೆ, ಸಂಸ್ಕೃತಿಯ ಬೆಳವಣಿಗೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಇನ್ನೂ ಆಗಬೇಕಾದದ್ದು ತುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸರ್ಕಾರದ ಅನುದಾನ ಅಷ್ಟೇ ಬೇಕಾಗುತ್ತೆ.
ಹ್ಞೂ
ಅದರ ಜೊತೆ ಜೊತೆಯಾಗಿ ಜನರಲ್ಲಿ ಅಭಿಮಾನ ತುಂಬಬೇಕು.
ಹ್ಞೂ
ಅಭಿಮಾನ ತುಂಬದೆ ಬರೇ ನಾವು ಇವಾಗ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಹೋದರೆ ಅದೊಂದು ಜಾತ್ರೆ ಅಂತ ನಾವು ಹೇಳ್ತೀವಿ.
ಹ್ಞೂ
ಆ ಜಾತ್ರೆಗೆ ಸಮಾನ ಆಗಿರಬಾರದು.
ಹ್ಞೂ
ಸಾಹಿತ್ಯ ಪರವಾದ ಒಂದು ಚಿಂತನೆಯನ್ನು ಇಟ್ಕೊಂಡು, ನಮ್ಮ ಕಲೆ ಸಂಸ್ಕೃತಿಯನ್ನು ಬೆಳೆಸುವಂಥ ಒಂದು ಅಭಿಮಾನವನ್ನು ಇಟ್ಕೊಂಡು ಅದಕ್ಕೆ ಪೂರಕವಾಗಿ ಜನಗಳು ಸೇರಿಕೊಂಡು ಮಾಡಿದರೆ ಮಾತ್ರ ಅದು ಜೀವಂತವಾಗಿರೋದು, ಶಾಶ್ವತವಾಗಿರಲಿಕ್ಕೆ ಸಾಧ್ಯ.
ಹ್ಞೂ ಅಂದರೆ ಈಗ kodava sahitya academy ಪ್ರಾರಂಭವಾಗಿ ಮೂರು ದಶಕ ಕಳೆದಿದೆ.
ಖಂಡಿತ. ಹ್ಞೂ.
ಇಲ್ಲಿವರೆಗೂ ಏನೆಲ್ಲ ಕೆಲಸ ಆಗಿದೆ ಈ kodava ಸಾಹಿತ್ಯವನ್ನು ಅಭಿವೃದ್ಧಿ ಮಾಡುವಂಥ ಒಂದು ದೃಷ್ಟಿಯಿಂದ, kodava ಭಾಷೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ದೃಷ್ಟಿಯಿಂದ?
ನೋಡಿ, kodava ಭಾಷೆ ಒಂದು ಮೌಖಿಕವಾಗಿ ಇತ್ತಷ್ಟೇ, ಅದು ಲಿಖಿತವಾಗಿ ಇರಲಿಲ್ಲ.
ಹ್ಞೂ ಬರಹ ರೂಪದಲ್ಲಿ ಕಡಿಮೆ ಇತ್ತು.
ಬರಹ ರೂಪದಲ್ಲಿ ಭಾಳ ಕಮ್ಮಿ ಇದರಲ್ಲಿತ್ತು.
ಹ್ಞೂ
ಆದರೆ ಖುಷಿ ಅಂತಂದಂದರೆ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಮೊಟ್ಟ ಮೊದಲಾಗಿ ದಕ್ಷಿಣ ಭಾರತದ ಆದ್ಯ ಜಾನಪದ ಗ್ರಂಥ ಅಂತ ಹೆಗ್ಗಳಿಕೆಯನ್ನು ಗಳಿಸಿರ್ತಕ್ಕಂಥ ಪಟ್ಟೋಳೆ ಪಳಮೆಯನ್ನು ನಡಿಕೇರಂಡ ಚಿನ್ನಪ್ಪಜ ಅವರು ಆವಾಗ ಬರೆದ್ರು.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮೆಲ್ಲ ಸಾಹಿತ್ಯದ ಒಂದು ಮೂಲ ಅಂತ ಹೇಳಬೇಕು.
ಹ್ಞೂ
ಅದಕ್ಕೆ ಪೂರಕವಾಗಿ ಹರದಾಸ ಅಪ್ಪನೆರೊಂಡ ಅಪ್ಪಚ್ಚ ಕವಿಗಳು ಅವರು ಅಷ್ಟೇ ನಾಲ್ಕು ನಾಟಕಗಳನ್ನು kodava ಭಾಷೆಯಲ್ಲಿ ಬರೆದರು.
ಹ್ಞೂ ಹ್ಞೂ
ಅದು ನೋಡಿದರೆ ಸಾವಿರದ ಒಂಬೈನೂರ ಎಂಟರಲ್ಲಿ ಆವಾಗ ಅವರು ಭಾಗಮಂಡಲದಲ್ಲಿ ಪಾರುಪತ್ಯಗಾರರಾಗಿದ್ದುಕೊಂಡು ನಾಟಕ ಕ್ಷೇತ್ರದಲ್ಲಿ ಅಭಿನಯವನ್ನು ಮಾಡಿಕೊಂಡು ಸ್ವತಃ ಹರಿದಾಸರಾಗಿ ಆಗಿ ಭಾಷೆಯ ಬೆಳವಣಿಗೆಗೆ ಅವರಿಂದಲೂ ಪೂರಕವಾದ ಕೆಲಸಗಳಾಗ್ತಾ ಬಂದವು.
ಹ್ಞೂ ಹ್ಞೂ
ಆದರೆ ಪುನಃ ಏನಾಯಿತು ಅಂತಂದರೆ ಒಂದು ಮೂವತ್ತೈದು ವರ್ಷದ ಹಿಂದೆ kodava ಭಾಷೆಯ ಪತ್ರಿಕೆಯನ್ನು kodava takk ಪರಿಷತ್ ಅಂತೆಂಬ ಒಂದು ಸಂಸ್ಥೆ ಹುಟ್ಟಾಕಿತು.
ಹ್ಞೂ ಹ್ಞೂ
ತದನಂತರದಲ್ಲಿ ಹಲವಾರು ಪತ್ರಿಕೆಗಳು ಬಂದವು.
ಹ್ಞೂ
ಇವಾಗ ಒಂದು ಎರಡು ಪತ್ರಿಕೆಗಳು ಜೀವಂತವಾಗಿದೆ ನಮ್ಮ ಭಾಷೆಯಲ್ಲಿ.
ಹ್ಞೂ ಹ್ಞೂ
ಇದಕ್ಕೆ ಪೂರಕವಾಗಿ ಪುನಃ ನಮ್ಮ ರಾಜ್ಯ ಸರ್ಕಾರ ಸ್ಥಾಪನೆ ಮಾಡಿರ್ತಕ್ಕಂಥ academy ಯಿಂದ ಮೊಟ್ಟ ಮೊದಲಾಗಿ ಅ ಆ ಇ ಈಯನ್ನು ನಾವು ಕಲಿಸೋದು ಹೇಗೆ, ನಮ್ಮ ಉಚ್ಚಾರಣೆಯನ್ನು ನಾವು ಹೇಗೆ ಅದನ್ನು ಹಾಗೆ ಮುಂದಿನ ಪೀಳಿಗೆಗೆ ತಗೊಂಡು ಹೋಗಬೇಕು.
ಹ್ಞೂ ಹ್ಞೂ
ಯಾಕೆಂತಂದರೆ ವಿಶೇಷವಾಗಿ ನಮ್ಮ kodava ಭಾಷೆಯಲ್ಲಿ ಐದು ಉಚ್ಚಾರಣೆಗಳಿವೆ.
ಹ್ಞೂ ಯಾವ್ಯಾವವು?
ಅದು ಅ, ಅ, ಉ ಇಂಥದ್ದು.
ಹ್ಮ್.
ಅದನ್ನು ಬೇರೆಯವರು ಇವಾಗ ಓದಿದರೆ ಅಥವಾ ಅವ್ರು ಮಾತಾಡೋದಾದರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ಬಿಡ್ತದೆ ಇವರು ಕೊಡವ ಸಂಸ್ಕೃತಿಗೆ ಪೂರಕವಾಗಿ ಇರುವವರಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್.
ಅವರು ಇವಾಗ ನಾನು ಉದಾಹರಣೆಗೆ ಹೇಳೋದಂದರೆ ಇವಾಗ ಕೋಳು ಅಂತ ಹೇಳ್ತೀವಿ.
ಹ್ಮ್.
ಕೋಳು ಅಂತ ಹೇಳೋದನ್ನು ಬೇರೆ ಕನ್ನಡದವರು ಅಥವಾ ಬೇರೆಯವರಾದರೆ ಅವರು ಅದನ್ನು ಕೇಳು ಅಂತ ಹೇಳ್ತಾರೆ.
ಹೌದು. ಹ್ಮ್.
ಈ ಥರ ಸ್ಪಷ್ಟವಾದ ಒಂದು ಉಚ್ಚಾರಣೆ.
ಹ್ಮ್.
ಇದನ್ನು ಹೇಗೆ ಉಚ್ಚರಿಸಬೇಕು, ಮಕ್ಕಳಿಗೆ ಇದನ್ನು ಹೇಗೆ ನಾವು ಕಲಿಸ್ಬೇಕು ಅಂತ ಆ ಆ ಇ ಒಂದು ಮಗ್ಗಿ ಪುಸ್ತಕವನ್ನು ವರ್ಣಮಾಲೆಯನ್ನು ತಂದರು academy ಯಿಂದ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ಮ ಸಂಸ್ಕೃತಿಯನ್ನು ನಾವು ಹೇಗೆ ಕಲಿಸಬೇಕು, ಅದಕ್ಕೆ ಸಂಸ್ಕೃತಿಯ ಶಿಬಿರವನ್ನು ಆಟು ಪಾಟು ಪಡಿಪು ಅಂತ, ಅದು ಮಕ್ಕಳಿಂದಲೇ ಶುರುವಾಗಬೇಕು, ಚಿಕ್ಕಂದಿನಿಂದಲೇ ಬರಬೇಕು.
ಹಾಂ. ಹ್ಮ್. ಹ್ಮ್.
ಅದಕ್ಕಾಗಿ ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ನಮ್ಮ kodava ಸಂಸ್ಕೃತಿಯನ್ನು ಅವಲಂಬನೆ ಮಾಡಿರ್ತಕ್ಕಂಥ ಜನಾಂಗಗಳು ಯಾರೆಲ್ಲ ಇದ್ದಾರೆ ಅಥವಾ ಬೇರೆಯವರು ಅಷ್ಟೇ, ಯಾರಿಗೆಲ್ಲ ಅಭಿಮಾನ ಇದೆ ಅವರನ್ನೆಲ್ಲ ಕರೆಸ್ಕೊಂಡು ಅಂದಿನಿಂದಲೇ ಮೂವತ್ತು ವರ್ಷಗಳಿಂದಲೇ ಈ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆವತ್ತಿನಿಂದೇ ಶುರು ಮಾಡಿದ್ದು.
ಹ್ಮ್. ಹ್ಮ್.
ಇವಾಗೂ ಅದು ಜೀವಂತವಾಗಿದೆ. ನಾವು ಇವಾಗ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್.
ಮತ್ತು ತರ್ಜುಮೆಗಳು ತರ್ಜುಮೆಗಳು ಅವಶ್ಯ ಆಗಬೇಕು, ಭಾಷಾಂತರ ಭಾಷಾ ತರ್ಜುಮೆಗಳು ಆಗಬೇಕು.
ಹಾಂ. ಭಾಷಾಂತರ ಅಂತೀವಿ. ಹ್ಮ್. ಹ್ಮ್.
ಯಾಕೆಂತಂದರೆ ನಮ್ಮ ಭಾಷೆಯಲ್ಲಿ ಇವಾಗ ಅಷ್ಟೊಂದು ಸಾಹಿತ್ಯ ಇಲ್ಲ.
ಹ್ಮ್.
ಆವಾಗ ಬೇರೆ ಭಾಷೆಯ ಸಾಹಿತ್ಯವನ್ನು ನಮ್ಮ ಭಾಷೆಗೆ ತರುವಂಥದ್ದು ಅಥವಾ ನಮ್ಮ ಭಾಷೆಯಲ್ಲಿ ಇರತಕ್ಕಂಥ ತೂಕದ ಸಾಹಿತ್ಯವನ್ನು ಬೇರೆ ಭಾಷೆಗಳಿಗೆ ಭಾಷಾಂತರ ಮಾಡುವಂಥದ್ದು, ಇಂಥ ಕೆಲಸಗಳು ಇವಾಗ ಆಗ್ತಾಯಿದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ನಾವು ಹಬ್ಬ ಅಂತ ನಮ್ಮೆ ಅಂತ ಹೇಳುವ ಒಂದು ಹೆಸರಿನಲ್ಲಿ ನಾವು ಕಾರ್ಯಕ್ರಮಗಳನ್ನು ಆವತ್ತಿನಿಂದಲೇ ಮಾಡ್ತಾ ಬರ್ತಾ ಇದ್ದೀವಿ.
ಹ್ಮ್.
ಈ ಥರ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇನ್ನು ಮಾಡುವಂಥದ್ದು ತುಂಬ ಇದೆ.
ಹ್ಮ್.
ಸಾಹಿತ್ಯಕ್ಕೆ ಯಥೇಚ್ಛ ಒತ್ತು ಕೊಡುವಂಥ ಕೆಲಸ ಆಗಬೇಕು.
ಹ್ಮ್, ಹ್ಮ್, ಹ್ಮ್.
ಇದು ಸಾಲದು ಇವಾಗ ಇರುವಂಥದ್ದು. ಯಾಕೆಂತಂದರೆ ಇವಾಗ ಹೊರಭಾಗದಿಂದ ನಮ್ಮ ಜಿಲ್ಲೆಗೆ ನಮ್ಮ ಸಂಸ್ಕೃತಿ, kodava ಭಾಷೆ ಅಂತ ಅಭಿಮಾನದಿಂದ ಏನಾದರೂ ಬೇಕು ಅಂತ ಕೇಳಿದರೆ ನಮಗೆ ಅವರಿಗೆ ಒಂದು ಪುಸ್ತಕ ರೂಪದಲ್ಲಿ ಕೊಡಲಿಕ್ಕೆ ಏನೂ ಇಲ್ಲ.
ಹ್ಮ್. ಹ್ಮ್.
ಇವಾಗ ಕೊಡವರು ಯಾರು, kodagu ಅಂದರೆ ಏನು, ಇಲ್ಲಿದ್ದ ವಿಶೇಷ ಏನು, ಎಲ್ಲ ವಿಚಾರಗಳನ್ನು ತಕೊಂಡು ಒಂದು ಪೂರಕವಾದ ಒಂದು ಸಾಹಿತ್ಯ ಸೃಷ್ಟಿ ಆಗಬೇಕು.
ಹ್ಮ್. ಹ್ಮ್.
ಈ ಒಂದು ದಿಸೆಯಲ್ಲಿ ನಮ್ಮ ಅವಧಿಯಲ್ಲಿ ನಾನು ಅದೊಂದು ಮಾಡಬೇಕು ಅಂತ ಇದೆ ನನಗೆ.
ಅಂದರೆ ಈಗ kodava ಮೂಲದ ಸಾಹಿತಿಗಳು ಬೇರೆ ಬೇರೆ ಕಡೆ ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಮಾಡಿದ್ದಾರೆ.
ಹಾಂ, ಹೌದು,
ಅದನ್ನು kodava ಭಾಷೆಗೆ ಏನಾದರೂ ತರ್ಜುಮೆ ಮಾಡಬೇಕು ಅನ್ನೋ ಒಂದು ಯೋಜನೆ ಇದೆಯಾ?
ಖಂಡಿತ ಇದೆ. ಅದು ಇದೆ. kodava ಭಾಷೆಗೆ ತರ್ಜುಮೆ ಮಾಡೋದು ಖಂಡಿತ ಇದೆ.
ಹ್ಮ್.
ಆದರೆ ಬೇರೆ ಭಾಷೆಯಲ್ಲಿ ಇರುವಂಥದ್ದನ್ನು ನಾವು ಕನ್ನಡಕ್ಕೆ ಮಾಡಬೇಕು ಅಂತ ಹೇಳುವಂಥ ಒಂದು ಅಭಿರುಚಿ ನನಗಿದೆ.
ಹ್ಮ್.
ಯಾಕೆಂತಂದರೆ ಇವಾಗ ಆವತ್ತಿನ ಕಾಲದಲ್ಲೇ ಜರ್ಮನ್ ವಿದ್ವಾಂಸರು, ಆಂಗ್ಲ ವಿದ್ವಾಂಸರು ಬಂದು ಇಲ್ಲಿನ ಸಂಸ್ಕೃತಿಯ ಏನು ವೈಶಿಷ್ಟ್ಯತೆ ಎಂಬುದರ ಬಗ್ಗೆ ಅವರು ಅಧ್ಯಯನ ಮಾಡಿ, ಸಂಶೋಧನೆ ಮಾಡಿ, ವಿಚಾರ ಮಾಡಿ ಬರೆದಂಥ ಸಾಹಿತ್ಯ ಎಷ್ಟೋ ಇದೆ.
ಹ್ಮ್. ಹ್ಮ್.
ಅದೆಲ್ಲ ಹಾಗೇನೇ ಎಲ್ಲೋ ಮೂಲೆಯಲ್ಲಿ ಬಿದ್ದುಕೊಂಡಿದೆ, ಓದೋರಿಲ್ಲ. ಆದರೆ ಇವಾಗಿನ ನಾನು ಹೇಳೋದು ಅಂತಲ್ಲ, ಕೆಲವೊಂದು ವರ್ಷಗಳಿಂದ ಕನ್ನಡ ಪರ ಸಂಘಟನೆಗಳ ಒಂದು ಕ್ರಾಂತಿಕಾರಿ ಹೆಜ್ಜೆಗಳಿಂದಲೋ ಅಥವಾ ನಮ್ಮ ಸರ್ಕಾರದ ಒಂದು ದಿಟ್ಟವಾದ ಹೆಜ್ಜೆಯಿಂದ ನಮ್ಮ ಕನ್ನಡವನ್ನು ಬೆಳೆಸಬೇಕು, ಇತರ ಭಾಷೆಯನ್ನು ಬೆಳೆಸಬೇಕು ಅಂತ ಒಂದು ಹೊಸತನ ಇದೆ.
ಹ್ಮ್. ಹ್ಮ್.
ಅದಕ್ಕೆ ಪೂರಕವಾಗಿ ನಮ್ಮ ಭಾಷೆ ಯಾವುದೆಲ್ಲ ಸಾಹಿತ್ಯ ಇದೆ ಅದನ್ನು ಕನ್ನಡಕ್ಕೆ ಮೊದಲಾಗಿ ಮೊಟ್ಟ ಮೊದಲಾಗಿ ತರಬೇಕು ಅಂತ ಹೇಳೋ ಒಂದು ಅಭಿರುಚಿ ನಂದು ಇರೋದು.
ಹ್ಞೂ. ಮತ್ತು ಈ kodava ಭಾಷೆಯಲ್ಲಿ ಸಾಹಿತ್ಯವನ್ನು ಬರೆಯುವಂಥವ್ರಿಗೆ ಪ್ರೋತ್ಸಾಹ ಎಷ್ಟು ಮಟ್ಟಿಗೆ ಕೊಡ್ತಾ ಇದೆ academy?
ಹೌದು. Academy ಇವಾಗ ಹೇಳೋದು ಅಂದ್ಕೊಂಡ್ರೆ ನಾವು ಅದನ್ನು ಸ್ಪಷ್ಟವಾಗಿ ನೇರವಾಗಿ ಹೇಳಬೇಕು.
ಹ್ಞೂ
ಕೊಡ್ತಾ ಇರುವಂಥ ಪ್ರೋತ್ಸಾಹ ಸಾಲದು ಅಂತಲೂ ಹೇಳ್ಬಹುದು, ಆದರೆ ಕೊಡ್ತಾ ಇರೋದಕ್ಕೆ ಅವರ ಸ್ಪಂದನೂ ಸಾಲದು ಅಂತ ನಾ ಹೇಳ್ಬೋದು.
ಹ್ಞೂ ಅಂದರೆ ಅನುದಾನ ಕಡಿಮೆ ಅಂತನಾ ಅಥವಾ ಹೇಗೆ?
ಅನುದಾನ ಕಡಿಮೆಯ ವಿಚಾರವಾಗಿ ಅವರಿಗೆ ಅಷ್ಟೊಂದು ಪ್ರೋತ್ಸಾಹಧನ ಕೊಡಲಿಕ್ಕೆ ಸಾಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಮತ್ತೆ ಹೇಳೋದು ಅಂತ ಕಂಡ್ರೆ ಈ kodava ಭಾಷೆಯಲ್ಲಿ ಓದೋದು ಬರೆಯೋರೇ ತುಂಬ ಕಮ್ಮಿ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಅಲ್ಲ, ಆದರೆ ನಾವು ಪತ್ರಿಕೆಗಳಲ್ಲಿ
ಅದೇ ಬೇಜಾರು ನಮಗೆ. ಎಲ್ಲ ಆಂಗ್ ಆಂಗ್ಲ ಮಾಧ್ಯಮಕ್ಕೆ ಹೋಗ್ಬಿಟ್ಟಿದ್ದಾರೆ.
ಪತ್ರಿಕೆಗಳು ನೋಡ್ತಾ ಇರುವಾಗ kodava ಭಾಷೆ ಪುಸ್ತಕಗಳು ಬಿಡುಗಡೆ ಆಗ್ತಲೇ ಇದ್ದಾವೆ.
ಹೌದು, ಆಗ್ತಲೇ ಇದ್ದೇವೆ ಅಂದರೆ ಅದರ ಸಂಖ್ಯೆ ಎಷ್ಟು ಅಂತ ನಾವು ನೋಡಬೇಕು.
ಹಾಂ
ನಾವು ಒಂದಷ್ಟು ಪುಸ್ತಕವನ್ನು ನಾವು ಆವತ್ತಿನ ದಿನಮಾನಸದಲ್ಲಿ ನಾವು ಪ್ರಕಟ ಮಾಡಿದ್ದೀವಿ, ಆದರೆ ಅದು ಇನ್ನೂ ಅದು ಅಲ್ಲೇ ಬಿದ್ಕೊಂಡಿದೆ, ಓದುಗರು ಇಲ್ಲದೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಅದನ್ನು ಪುಕ್ಷಟೆಯಾಗಿ ಕೊಟ್ಟರೂ ಅವರು ತಗೊಂಡೋಗಿ ಒಂದು ಮೂಲೆಯಲ್ಲಿ ಇಟ್ಕೊಂಡಿರ್ತಾರೆ.
ಹ್ಞೂ
ಈ ಥರದ ಒಂದು ವಿದ್ಯಮಾನದಲ್ಲಿ ಇದು ತುಂಬ ಕಷ್ಟ. ಪುಸ್ತಕಗಳ ಪ್ರಕಟಣೆಯ ಸಂಖ್ಯೆ ಇದೆ, ಆದರೆ ಓದುಗರ ಸಂಖ್ಯೆ ಎಷ್ಟಿದೆ, ಅಭಿಮಾನ ಇರೋರು ಎಷ್ಟಿದ್ದಾರೆ, ಇದನ್ನು ನಾವು ನೋಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಕನ್ನಡದ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು ನಮಗೆ.
ಹ್ಞೂ
ಆದರೂ ಕನ್ನಡ ಪತ್ರಿಕೆಗಳನ್ನು ನೋಡುವಾಗ ಸಂಪಾದಕನಾಗಿ ಹೇಳ್ತಾ ಇರೋದು, ಎಲ್ಲ ಪತ್ರಿಕಾ ಸಂಪಾದಕರು ಬೇಜಾರು ಮಾಡ್ತಾರೆ.
ಹ್ಞೂ ಹ್ಞೂ
ಅವರೆಲ್ಲ ಏನು ಸಂಖ್ಯೆ ಇದೆ ಅದೆಲ್ಲ ತುಂಬ ಕಮ್ಮಿ ಆಗಿಬಿಟ್ಟಿದೆ ಇವಾಗ, ಸೋಷಿಯಲ್ ಮೀಡಿಯಾ ಹೋಗ್ಬಿಟ್ಟಿದೆ, ಈ ಥರ ಎಲ್ಲ ಇದೆ.
ಹ್ಞೂ
ಆ ಒಂದು ನೆಲೆಗಟ್ಟಲ್ಲಿ ನಾನು ಈ ಪುಸ್ತಕ ರೂಪದಲ್ಲಿ ತರೋದಕ್ಕಿಂತ ಈ ಡಿಜಿಟಲೈಸ್ ಮಾಡೋದು ತುಂಬ ಒಳಿತು ಅಂತ ನನಗಾಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮ ಭಾಷೆಯನ್ನು ಅವರು ಒಂದು ಆಲಿಸ್ಬೋದು, ಮತ್ತು ಅವರು ಓದಲೂಬಹುದು.
ಹ್ಞೂ ಹ್ಞೂ
ಈ ಒಂದು ರೂಪದಲ್ಲಿ ನಾವು ನಮ್ಮ ಪ ಭಾಷೆಯನ್ನು ಬೆಳೆಸೋದು ತುಂಬ ಉತ್ತಮ ಅಂತ ನನಗೆ ಆಗ್ತಾ ಇರೋದು ಇವಾಗ.
ಮತ್ತು ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ kodava ಭಾಷೆಗೆ ಸಂಬಂಧಪಟ್ಟ ಪೀಠ ಇಂಥದ್ದು ಏನಾದರೂ ಸ್ಥಾಪನೆ ಮಾಡುವಂಥ?
ಹೌದು, ಮಂಗಳೂರಿನಲ್ಲಿ ಇದೆ. ಮಂಗಳೂರಿನಲ್ಲಿ kodava ಅಧ್ಯಯನ ಪೀಠ ಅಂತ ಇದೆ.
ಹ್ಞೂ
ಆದರೆ ಅನುದಾನ ತುಂಬ ಕಮ್ಮಿ.
ಹ್ಞೂ
ಯಾವುದೊಂದು ಆದ್ರೂ ಅಷ್ಟೇ, ಸರ್ಕಾರದ ಅನುದಾನ ಅಷ್ಟೇ ಇದ್ದರೆ ಅವರನ್ನು ಕಾರ್ಯಕ್ರಮ ಮಾಡಲಿಕ್ಕೆ ಸುಲಭ ಆಗುತ್ತೆ.
ಹ್ಞೂ
ಇಲ್ಲದೋದರೆ ಹೆಸರಿಗೆ ಒಂದು ಪೀಠ ಅಂತ ಇಟ್ಕೊಂಡು ಅದು ಅಷ್ಟೇನು ಪ್ರಯೋಜನ ಆಗ್ತಾ ಇಲ್ಲ.
ಹ್ಞೂ ಮತ್ತು ಪದವಿ ಮಟ್ಟ, ಸ್ನಾತಕೋತ್ತರ ಪದವಿ ಇದರಲ್ಲೂ kodava ಭಾಷೆ ಯಾರಾದರೂ ಆಸಕ್ತಿಯಿಂದ ಕಲಿತಾ ಇದ್ದಾರೆ?
ಆಸಕ್ತಿ ಇದ್ರೂ ಬೆರಳೆಣಿಕೆ ಎಷ್ಟಷ್ಟೇ.
ಹ್ಞೂ
ಅದಕ್ಕೇನೆ ನಾನು ಹೇಳೋದು, ನಾನು ಒಬ್ಬ ಸ್ವತಃ ಒಬ್ಬ ಪತ್ರಿಕಾ ಸಂಪಾದಕನಾಗಿ ಕಳೆದ ಇಪ್ಪತ್ತೆಂಟು ವರ್ಷದಿಂದ ಈ ಒಂದು ಪತ್ರಿಕೆಯನ್ನು ನಡೆಸ್ಕೊಂಡಿದ್ದು, ಮತ್ತು ಇವಾಗ ನಾನು academy ಯ ಒಬ್ಬ ಅಧ್ಯಕ್ಷನಾಗಿದ್ದುಕೊಂಡು ನನಗೆ ತುಂಬ ಬೇಜಾರಾಗುತ್ತೆ.
ಹ್ಞೂ ಹ್ಞೂ
ಯಾಕೆಂತಂದರೆ ನನಗೆ ಹೆಮ್ಮೆ ಅಂತ ಹೇಳಿದರೆ ನಾನು ಈ kodava ಭಾಷೆ ಸಾಹಿತ್ಯದ ಪರ ಆ ಇಪ್ಪತ್ತೆಂಟು ವರ್ಷಗಳಿಂದ ದುಡಿದುಕೊಂಡು ಬಂದಿರೋದ್ರಿಂದ ನನಗೆ ಈ ಪದವಿ ಇವಾಗ ಸಿಕ್ಕಿರ್ಬೋದು. ಆವಾಗ ನಮ್ಮ ಜನಗಳು ಅಷ್ಟೇ ಇದಕ್ಕೆ ನಮಗೆ ಪ್ರೋತ್ಸಾಹ ಕೊಡಬೇಕು. ಅವರು ಆದಷ್ಟು ನಮ್ಮ ಭಾಷೆ, ನನ್ನ ಭಾಷೆ, ನನ್ನ ಸಂಸ್ಕೃತಿ ಎಂಬ ಒಂದು ಸ್ವಾಭಿಮಾನವನ್ನು, ಅಭಿಮಾನವನ್ನು ಇಟ್ಕೊಳ್ಬೇಕಾಗತ್ತೆ. ನಾವು ಎಲ್ಲರೂ ಆ ಥರ ಇಟ್ಕೊಂಡ್ರೆ ಮಾತ್ರ ನಮ್ಮ ಏನು ಭಾಷೆ ಇದೆ, ಸಂಸ್ಕೃತಿ ಇದೆ, ಇದನ್ನು ಉಳಿಸ್ಲಿಕ್ಕೆ ಸಾಧ್ಯ, ನಮ್ಮ karnataka ದ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ಸಾಧ್ಯ ಆಗೋದಂಥದ್ದು.
ಇನ್ನು ಮುಂದಿನ ಯೋಜನೆಗಳೇನು ಅಂತೀರಿ ಮಹೇಶ್ ನಾಚಯ್ಯವರು?
ಮುಂದಿನ ಹಲವು ಯೋಜನೆಗಳಿವೆ, ಹಲವು ಯೋಜನೆಗಳಿವೆ. ನಮ್ಮ ಭಾಷೆಗೆ ಸಂವಿಧಾನದಲ್ಲಿ ಎಂಟನೇ ಶೆಡ್ಯೂಲ್ನಲ್ಲಿ ಒಂದು ಸ್ಥಾನಮಾನ ಸಿಗಬೇಕು ಅಂತ ಹೇಳುವಂಥ ಒಂದು ಮಹತ್ವವಾದ ಒಂದು ಹಂಬಲ, ಒಂದು ಆಕಾಂಕ್ಷೆ ನನ್ನಲ್ಲಿದೆ. ಅದಕ್ಕೆ ಪೂರಕವಾಗಿ ನಾವು ಸಾಹಿತ್ಯವನ್ನು ಬೆಳೆಸಬೇಕಾಗತ್ತೆ. ಸಾಹಿತ್ಯವನ್ನು ನಾವು ಬೆಳೆಸಬೇಕು ಅಂತಂದರೆ ಪುನಃ ನಾನು ಮ ತಿರುಗಿ ಅಲ್ಲಿಗೆ ಬರೋದು, ಜನರಲ್ಲಿ ಆಸಕ್ತಿ, ಅಭಿಮಾನ ಇರಬೇಕು, ನಮ್ಮ ನಮಗೆ ಬೆಂಬಲ ಕೊಡಬೇಕು, ಆ ಬರೀಬೇಕು, ಓದಬೇಕು.
ಜನರು ಅದನ್ನು ಬರಿ ಬರಿಬೇಕು, ಓದಬೇಕು.
ಇಲ್ಲದೋದರೆ ಆವಾಗ ಹೇಳಿದಾಗೆ ಸಂಖ್ಯೆ ಇರ್ತದೆ ಅಷ್ಟೇ, ಆಟಕ್ಕಿಲ್ಲ, ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಅಂತ ಹೇಳ್ಬಿಟ್ರೆ ಆಗಲ್ಲ.
ಅಂದರೂ ಮೌಖಿಕ ಮೌಖಿಕ ಭಾಷೆ ಆದರೆ ಸಾಲದು.
ಅದು ಆಗಲ್ಲ. ಮೌಖಿಕ ಭಾಷೆ ಆಗಿಬಿಟ್ರೆ ಏನಾಗುತ್ತಂತಂದರೆ ಅದು ಒಂದು ಸಮುದ್ರಕ್ಕೆ ಸೇರಿಬಿಡ್ತದೆ ನಾಳೆ ದಿವಸದಲ್ಲಿ. ನಾನು ಹೇಳೋದು ಅಂತಲ್ಲ, ನಮ್ಮ ಭಾಷೆ kodava ಭಾಷೆಗೆ ಅದರದೇ ಆದ ಸುಮಾರು ಎಂಟು ಸಾವಿರ ಶಬ್ದಗಳಿವೆ. ಅದರಲ್ಲಿ ಅರ್ಧಕ್ಕರ್ಧ ಎಲ್ಲೋ ತೆರೆಮರೆಯಲ್ಲಿ ಸೇರ್ಕೊಂಡು ಬಿಟ್ಟಿದೆ. ಅದನ್ನು ಹೊರತರುವಂಥ ಕೆಲಸ ಆಗಬೇಕು, ಅದನ್ನು ಪ್ರಚಾರ ಮಾಡುವಂಥದ್ದಾಗಬೇಕು, ಅದನ್ನು ನಾವು ದಿನ ನಮ್ಮ ಭಾಷೆಯಲ್ಲಿ ಬಳಸಬೇಕು. ಇವಾಗ ಏನಾಗಿದೆ ಅಂತಂದರೆ ನಮ್ಮ ಭಾಷೆಯ ಮಾತಾಡುವವರು kodava ಭಾಷೆ ಮಾತಾಡೋದು ಅಂತಷ್ಟೇ, ಅದರಲ್ಲಿ ನಮ್ಮ ಈ ಅರ್ಕ ಒತ್ತು ಅಂತ ಹೇಳ್ತೀವಿ, ಆ ಅರ್ಕ ಒತ್ತು ಮಾತ್ರ ಇರೋದು, ಬಾಕಿ ತೀರಾ ಕನ್ನಡ, ಮಲಯಾಳ, ಇನ್ನೊಂದು ಇಂಗ್ಲೀಷು ಈ ಥರ ಆಗಿಬಿಟ್ಟಿದೆ. ಅದು ಸ್ವರೂಪ ಇರಲ್ಲ ಅಲ್ಲಿ. ಸ್ವರೂಪ ಇರಬೇಕು ಅಂತಂದರೆ ಅದರದೇ ಆದ ಭಾಷೆಯ ಶಬ್ದಗಳನ್ನು ನಾವು ಬಳಕೆಗೆ ತರಬೇಕು, ನಾವು ಉಚ್ಚಾರ ಮಾಡಬೇಕು. ಇವಾಗ ಉಚ್ಚಾರವೂ ಅಷ್ಟೇ, ಉಚ್ಚಾರ ಸಮೇತ ನಮ್ಮ ಇವಾಗಿನ ಯುವ ಪೀಳಿಗೆಯಲ್ಲಿ ಅದು ಬದಲಾಗಿಬಿಟ್ಟಿದೆ. ಯಾವಾಗ ಆ ಉಚ್ಚಾರ ಬದಲಾಗ್ಬಿಡ್ತು, ನಮ್ಮ ಭಾಷೆಯ ತನ್ನತನ ಬಿಟ್ಟು ಹೋಗ್ಬಿಡ್ತದೆ. ಅದಾಗಬಾರ್ದು. ಅದಕ್ಕೆ ಪೂರಕವಾಗಿ ನಾವು academy ವತಿಯಿಂದ ಇವರಿಗೆಲ್ಲ ಒಂದು ಶಿಬಿರವನ್ನು ಮಾಡುವಂಥ ಯೋಜನೆಯನ್ನು ನಾವು ಇಟ್ಕೊಂಡಿದ್ದೀವಿ. ಶಾಲಾ ಮಕ್ಕಳಿಗೆ ಅದದು ವಿದ್ಯಾಸಂಸ್ಥೆಗೆ ಹೋಗಿ ಭಾಷೆಯನ್ನು ಹೇಗೆ ಬೆಳೆಸಬೇಕು, ಅಭಿಮಾನವನ್ನು ಹೇಗೆ ಬೆಳೆಸ್ಕೊಳ್ಬೇಕು. ಅಂಧಾಭಿಮಾನ ಬೇಡ, ಎಲ್ಲ ಭಾಷೆಯೂ ಬೇಕು, ಎಲ್ಲ ಭಾಷೆಯನ್ನು ಕಲೀರಿ, ಆದರೆ ನಿಮ್ಮ ನಿಮ್ಮ ಮನೆಯಲ್ಲಾದರೂ ನಮ್ಮ ನಮ್ಮ ಭಾಷೆಯನ್ನು ಮಾತಾಡುವ.
ಅಂದರೆ ಈಗ ವರ್ಣಮಾಲೆ, ವ್ಯಾಕರಣ ಇದಕ್ಕೆ ಸಂಬಂಧಪಟ್ಟ ಕೆಲಸ ಆಗಬೇಕು.
ಹಾಂ ಹ್ಞೂ ಹಾಂ ವರ್ಣಮಾಲೆ ಮತ್ತು ವ್ಯಾಕರಣದ ವಿಚಾರವಾಗಿ ನನಗಂತೂ ಸ್ವತಃ ತುಂಬ ಒಂದು ಆಸಕ್ತಿ ಇದೆ. ನಮ್ಮ ಭಾಷೆಗೆ ವರ್ಣಮಾಲೆಗೆ ಜೊತೆ ಜೊತೆಯಾಗಿ ವ್ಯಾಕರಣ ಇರಬೇಕು.
ಹ್ಮ್.
ವ್ಯಾಕರಣ ಇಲ್ಲದ ಯಾವುದೇ ಭಾಷೆಗೆ ಒಂದು ಸೊಗಸಿರಲ್ಲ, ಖಂಡಿತವಾಗಿ ಇರಲ್ಲ.
ಹ್ಮ್. ಹೌದು. ಹ್ಮ್.
ಆವಾಗ ಏನಾಗುತ್ತೆ, ನಾವು ಮಾತಾಡೋದೆಲ್ಲ ಮಾತು ಅಂತ ಆಗ್ಬಿಡ್ತದೆ. ಅದಾಗಬಾರ್ದು. ಆ ಥರ ನಾವು ಬೆಳೆಸ್ಬೇಕು, ಮಾಡಬೇಕು.
ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ.
ಹೌದು, ಆ ಒಂದು ಹಂಬಲ, ಆ ಒಂದು ಆಕಾಂಕ್ಷೆ ನಮ್ಮ ಕೊಡವ ಸಾಹಿತ್ಯ ಅಕಾಡೆಮಿಗೆ ನಾವು ಇಟ್ಕೊಂಡಿದ್ದೀವಿ.
ಈ ಜಾಗತೀಕರಣದ ಒಂದು ಭರಾಟೆಯಲ್ಲಿ, ಇಂಗ್ಲೀಷು ಭಾಷೆಯ ಒಂದು ಭರಾಟೆಯಲ್ಲಿ ನಮ್ಮ ದೇಶೀಯ ಭಾಷೆಗಳಿಗೆ ಇವತ್ತು ಸಾಕಷ್ಟು ಕುತ್ತು ಬಂದಿದೆ ಅಂತಲೇ ಹೇಳ್ಬೋದು ಒಂದು ರೀತಿಯಲ್ಲಿ.
ಅದು ನಾವು ಮಾತ್ರ ಅಲ್ಲ ಹೇಳೋದು, ಸರ್ಕಾರನೇ ಹೇಳ್ತಾ ಇದೆ.
ಹ್ಮ್.
ನಾವಿವಾಗ academy ವತಿಯಿಂದ ಏ ವಿಧಾನಸೌಧದಲ್ಲಿ, ವಿಕಾಸಸೌಧದಲ್ಲಿ, ಬೇರೆ ಬೇರೆ ಕನ್ನಡ ಭವನದಲ್ಲಿ ಆದಂಥ ಸಭೆಗಳಲ್ಲಿ ಇದೇ ಮಾತಾಡ್ತಾರೆ.
ಹ್ಮ್. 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 ಹ್ಮ್.
ಶ್ರೇಷ್ಠ ಸಾಹಿತಿಗಳು ಇದೇ ಮಾತಾಡೋದು, ಅವ್ರಿಗೂ ಆ ಬೇಜಾರ ಇದೆ.
ಹ್ಮ್. ಹ್ಮ್.
ಆದರೆ ಏನು ಮಾಡೋದು, ಇವಾಗ ಹೇಳೋದು ಅಂತಲ್ಲ, ನಮ್ಮ ನಮ್ಮ ಮಕ್ಕಳನ್ನು ನಾವು ಆಂಗ್ಲ ಮಾಧ್ಯಮದಲ್ಲಿ ಓದಿಸಿದವರು, ಓದಿಸ್ತಾ ಇರೋರು, ಏನು ಮಾಡಲಿಕ್ಕಾಗಲ್ಲ.
ಹೌದು. ಹೌದು. ಹ್ಮ್.
ಆದ್ದರಿಂದ ಕನಿಷ್ಠ ನಮ್ಮ ಭಾಷೆಯನ್ನು ನಮ್ಮ ಮನೆಯಲ್ಲಿ ನಮ್ಮ ನಮ್ಮವರ ಜೊತೆಯಲ್ಲಾದರೂ ನಾವು ಮಾತಾಡಿಕೊಂಡು ಇರಬೇಕು ಅಂತ ಹೇಳುವಂಥದ್ದು.
ಹ್ಮ್. ನಮ್ಮ ಪರಿಸರದಲ್ಲಿ. ಹ್ಮ್.
ಆವಾಗ ಮಾತ್ರ ಆ ಒಂದು ಪರಿಸರದ ಏನು ಗುಣಮಟ್ಟ ಇದೆ ಅದನ್ನು ಕಾಪಾಡ್ಬೋದು ಅಂತ.
ಹ್ಮ್.
ಒಂದು ಸಾಹಿತ್ಯದ ಪರಿಸರವನ್ನು ಇಟ್ಕೊಳ್ಬೇಕು, ಒಂದು ಸಂಸ್ಕೃತಿಯ ಪರಿಸರವನ್ನು ಇಟ್ಕೊಳ್ಬೇಕು ಅಂತಂದರೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸ್ಕೊಳ್ಬೇಕು.
ಹ್ಮ್. ಹ್ಮ್.
ಇಲ್ದೋದರೆ ಅಲ್ಲಿ ವೈವಿಧ್ಯತೆ ಇರಲ್ಲ, ಏಕತೆ ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದೌದು.
ಇನ್ನು ಏಕತೆ ಅಂತಂದರೆ ನೀವು ಹೇಳಿದಾಗೆ ಆಂಗ್ಲ ಮಯ ಆಗ್ಬಿಡ್ತದೆ ಅಷ್ಟೇ.
ಹ್ಮ್.
ಅಲ್ಲಿಗೆ ನಮ್ಮ ಯಾವುದು ವಿಶೇಷತೆ, ಸಂಸ್ಕೃತಿ ಏನಿರಲ್ಲ. ಭಾರತೀಯ ಸಂಸ್ಕೃತಿ ಏನು ಉಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ನಾಳೆಯ ದಿವಸಗಳಲ್ಲಿ.
ಹ್ಮ್.
ಎಲ್ಲ ಆಂಗ್ಲಕ್ಕೆ ಹೋಗ್ಬಿಡ್ತದೆ. ಮತ್ತು ಹಿಂದಿಯ ಒಂದು ಥರ ಪ್ರಭಾವನೂ ಇದೆ.
ಹೌದು.
ನಾವು ಅದನ್ನು ದೂಷಣೆ ಮಾಡುವಂಥದ್ದೇನಿಲ್ಲ, ನಮ್ಮ ಭಾಷೆನೂ ನಾವು ಬೆಳೆಸುವ.
ಹ್ಮ್. ಅಂದರೆ ಹಿಂದಿ ಜನರಿಗೆ ಸಾಕಷ್ಟು ಅಭಿಮಾನ ಇದೆ.
ಹಾಂ ಹ್ಞೂ
ಅವರು ಹಿಂದಿ ಬಿಟ್ಟು ಬೇರೆ ಭಾಷೆನೇ ಮಾತಾಡಲ್ಲ ಅವರು.
ಹಾಂ ಅಭಿಮಾನ ಇದೆ. ಹಾಂ ಹೌದು, ನಾವು ಅಲ್ಲಿಗೆ ಹೋಗೋದು ಬೇಡ. ನಮ್ಮ ಹತ್ತಿರದ ನಾಡು ತುಳುನಾಡಿನಲ್ಲಿಯೂ ಅಷ್ಟೇ. ತುಳುವಿನ ವಿಚಾರವಾಗಿ ಆ ಜನಗಳಿಗೆ ಅಲ್ಲಿ ಜಾತಿ ಮತ ಏನು ನೋಡಲ್ಲ.
ಹ್ಮ್. ಹ್ಮ್. ಹ್ಮ್.
ನಾವು ಸುಳ್ಯಕ್ಕೆ ಕಾಲಿಟ್ಟರೆ ಸಾಕು, ಅವರು ತುಳುವಿನಲ್ಲಿ ಮಾತಾಡಿಸ್ತಾರೆ.
ಹ್ಮ್. ತುಳುವಿನಲ್ಲಿ. ಹ್ಮ್.
ನನಗೆ ತುಂಬ ಖುಷಿಯಾಗುತ್ತೆ, ಎಂಥ ಒಂದು ಅಭಿಮಾನ ಇಟ್ಕೊಂಡಿದ್ದಾರೆ ಅಂತ.
ಹ್ಮ್.
ಅದು ನಮ್ಮಲ್ಲಿ ಇರಬೇಕು, ಅದು ಇರಬೇಕು.
ಮಾತೃಭಾಷೆ ಬಗ್ಗೆ. ಹ್ಮ್.
ಆದರೆ ನಾನು ಕನ್ನಡದಲ್ಲಿ ಅವ್ರ ಜೊತೆ ಮಾತಾಡೋಕೆ ಅಷ್ಟೇ ಪ್ರೀತಿಯಿಂದ ಅವರು ನಮ್ಮ ಜೊತೆ ಮಾತಾಡ್ತಾರೆ.
ಹೌದು.
ಇದು ನಮ್ಮಲ್ಲಿರಬೇಕು. ಹ್ಞೂ ಹೌದು, ನಮ್ಮ ತನವನ್ನು ಬಿಟ್ಕೊಡ್ಬಾರ್ದು.
ನಮ್ಮತನವನ್ನು ಬಿಟ್ಕೊಡಬಾರ್ದು,
ಆದರೆ ಯಾರ ತನ ಇಲ್ಲಿ ಬಂದ್ರೂ ಅವರನ್ನು ನಾವು ಪ್ರೀತಿಯಿಂದ ಕಾಣಬೇಕು, ಹಾಂ ಒಪ್ಕೊಳ್ಬೇಕು, ಅದು ಅಪ್ಕೊಳ್ಬೇಕು.
ಒಪ್ಕೋಬೇಕು. ಹ್ಮ್.
ಹ್ಞೂ ಅದು ಇರಬೇಕು ನಮ್ಮಲ್ಲಿ.
ಹ್ಮ್. ತುಂಬ ಸಂತೋಷ ಮಹೇಶ್ ನಾಚಯ್ಯ ಅವರೇ, ತಾವು ಈ kodava sahitya academy ಯ ಅಧ್ಯಕ್ಷರಾಗಿ ಈ kodava ಭಾಷೆ ಮತ್ತು ಸಾಹಿತ್ಯದ ಅಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ.
ಹ್ಞೂ ಖಂಡಿತ.
ನಿಮ್ಮ ಎಲ್ಲ ಕನಸುಗಳು ಕೂಡ ಈಡೇರಲಿ ಅಂತ ಕೂಡ ನಾವು ಆಶಿಸ್ತೀವಿ. ನಮ್ಮ ನಿಲಯಕ್ಕೆ ಆಗಮಿಸಿ ತಾವು ಈ ಸಂದರ್ಶನದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಶ್ರೋತೃಗಳ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಆಗಲಿ, ತಮಗೆಲ್ಲರಿಗೂ ಒಳಿತಾಗಲಿ.
kodava sahitya academy ಯ ಅಧ್ಯಕ್ಷರಾದ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.